ಸ್ನೇಹಿತರೆ, 1911ನೇ ಇಸ್ವಿ ಡಿಸೆಂಬರ್ನಲ್ಲಿ ಪ್ರಕಟವಾದಂತಹ ಒಂದು ನೋಟೀಸು ಸತ್ಯ ಹೇಳ್ತಾ ಇದೆ. 3000 ಜನ ಇದ್ದಂತಹ ಬ್ರಿಟಿಷರು ಭಾರತಕ್ಕೆ ಯಾಕೆ ಬಂದ್ರು, ಹೇಗೆ ಬಂದ್ರು, ಯಾರು ಸಹಕಾರ ಕೊಟ್ಟರು, 30 ಕೋಟಿ ಭಾರತೀಯರನ್ನ ಜೀತದಾಳುಗಳನ್ನಾಗಿ ಮಾಡಿಕೊಂಡು ನೂರಾರು ವರ್ಷಗಳ ಕಾಲ ಯಾವ ರೀತಿ ಆಡಳಿತ ನಡೆಸಿದ್ರು ಅನ್ನೋದಕ್ಕೆ ಒಂದು ನೋಟೀಸು ನಮಗೆ ಸಾಕ್ಷಿಯಾಗಿ ಸಿಗ್ತಾ ಇದೆ. ಮೊಘಲರು ನೂರಾರು ವರ್ಷಗಳ ಕಾಲ ಆಡಳಿತ ಮಾಡಿದ್ರಲ್ಲ, ಮೊಘಲರು ಯಾಕೆ ಭಾರತಕ್ಕೆ ಬಂದ್ರು, ಅವರಿಗೆ ಯಾರು ಸಹಕಾರ ಕೊಟ್ಟರು ಅನ್ನೋದನ್ನ ಒಂದು ನೋಟೀಸು ಮೊಘಲರ ವಿಚಾರದಲ್ಲಿ ಪರೋಕ್ಷವಾಗಿ ನಮಗೆ ಹೇಳ್ತಾ ಇದೆ. 1911ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಪ್ರಕಟವಾದಂತಹ ಒಂದು ನೋಟೀಸು, ಆ ನೋಟೀಸು ಹೇಳ್ತಾ ಇದೆ, ನಾಲ್ಕನೇ ಜೋರ್ಜ್ ಮೇರಿಯವರ ಪಟ್ಟಾಭಿಷೇಕಕ್ಕೆ ದಕ್ಷಿಣ ಕನ್ನಡದ ಮಂಗಳೂರಿನಲ್ಲಿ ಏನು ಒಂದು ಪ್ರಕಟಣೆಯನ್ನ ಹೊರಡಿಸ್ತಾರೆ, ಒಂದು ನೋಟಿಸ್ ಅನ್ನ ಹೊರಡಿಸ್ತಾರೆ. ಆ ಜೋರ್ಜ್ ಮತ್ತು ಮೇರಿಯವರ ಪಟ್ಟಾಭಿಷೇಕಕ್ಕೆ ಎಲ್ಲಾ ಹಿಂದೂ ದೇವಸ್ಥಾನಗಳಲ್ಲಿ ಹವನ, ಹೋಮ, ಆರತಿ ಎಲ್ಲವನ್ನೂ ಮಾಡ್ತಾ ಇದ್ದಾರಂತೆ. ಎಲ್ಲರೂ ಸಹ ಅದಕ್ಕೆ ಭಾಗವಹಿಸಿ ದೀರ್ಘಾಯುಷು ಮತ್ತು ಅಧಿಕಾರವನ್ನು ಬಲಗೊಳಿಸೋದಕ್ಕೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಮಂಗಳೂರಿನ ಹಿಂದೂಗಳು ನೋಟಿಸ್ ಅನ್ನ ಪ್ರಕಟ ಮಾಡ್ತಾರೆ. ಪ್ರಕಟಿಸಿ ಹಂಚಿರುವಂತಹ ನೋಟಿಸು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಿದೆ. ನೋಟಿಸು: ಇಂಡಿಯಾದ ಚಕ್ರವರ್ತಿಯರಾದ ಶ್ರೀಮನ್ ಮಹಾರಾಜ ನಾಲ್ಕನೇ ಜೋರ್ಜ್ ಪ್ರಭುಗಳು ಮತ್ತು ಶ್ರೀಮತಿ ಮಹಾರಾಣಿ ಚಕ್ರವರ್ತಿನಿ ಮೇರಿಯವರ ಪಟ್ಟಾಭಿಷೇಕವನ್ನು ಸಂಭ್ರಮದಲ್ಲಿ ಕೊಂಡಾಡಲಿಕ್ಕೆ ಮತ್ತು ಅವರು ದೀರ್ಘಾಯುಷ್ಯರಾಗಿ ಯಶಸ್ಸಿನಿಂದ ಪಟ್ಟವನ್ನಾಳುವುದರ ಕುರಿತು ಕೂಡ ಇದೇ 1911ನೇ ಇಸವಿ ಡಿಸೆಂಬರ ತಾರೀಕು 12ನೇ ಮಂಗಳವಾರ ಮಂಗಳೂರು ತೇರಬೀದಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಬೆಳಗ್ಗೆ 8 ಗಂಟೆ ಲಗಾಯಿತು 12 ಗಂಟೆಯವರೆಗೆ ಪಂಚಾಮೃತಾಭಿಷೇಕಾದಿ ವಿಶೇಷ ಪೂಜೆಗಳು, ಪವನಾಭಿಷೇಕ, ಪ್ರಾಣದೇವರಿಗೆ ವಾಯುಸ್ತುತಿ ಪುನಶ್ಚರಣ, ಗಣಪತಿ ದೇವರಿಗೆ ಅಭಿಷೇಕ, ಗಣಪತಿ ಸಹಸ್ರನಾಮ ಪಾರಾಯಣಿ, ಲಕ್ಷ್ಮೀದೇವಿಗೆ ಕುಂಕುಮಾರ್ಚನೆ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣಿ, ಗರುಡ ದೇವರಿಗೆ ಅಭಿಷೇಕ, ನಮಕ ಚಮಕ ರುದ್ರ ಪಾರಾಯಣೆ ಮತ್ತು ವೇದ ಘೋಷಗಳು. ಮಧ್ಯಾಹ್ನದಲ್ಲಿ ಮಹಾಪೂಜೆ ಮತ್ತು ರಾತ್ರಿ 8 ಗಂಟೆಯಿಂದ 10 ಗಂಟೆ ಪರ್ಯಂತರ ಕೀರ್ತನೆ, ದೀಪಾರಾಧನೆ ಮತ್ತು ವೇದಗೋಷ್ಠ ವಗೈರೆ ಸಂಭ್ರಮದಿಂದ ಶ್ರೀದೇವರಿಗೆ ಪೂಜೆ ಕೂಡ ಮಾಡುವುದಂತ ನಿಶ್ಚಯಿಸಿರುತ್ತದೆ. ಈ ಸಂಭ್ರಮಕ್ಕೆ ಸರ್ವರು ಚಿತ್ತೈಸಿ ಶ್ರೀದೇವರ ಪ್ರಸಾದ ವಗೈರೆ ಸ್ವೀಕರಿಸಬೇಕಾಗಿ ಅಪೇಕ್ಷಿಸೋಣಾಗುತ್ತದೆ. ಸಾವಕಾರ ಪಾಂಡುರಂಗ ಪೈ, ಸಾವುಕಾರ ರಂಗ ಪೈ, ನಗರ ಗಣಪತಿ ರಾವ್ ಮುಖ್ಯಸ್ಥರು, ಎಂ ರಂಗಪ್ಪ ಭಂಡಾರಿ, B Narayana Pai, A Srinivasarao ಮೆಂಬರರು, ಮಂಗಳೂರು, ತಾರೀಕು 5ನೇ ಡಿಸೆಂಬರ್ 1911. ನೋಡಿ, ಸತ್ಯ ಎಷ್ಟು ಕಠಿಣವಾಗಿರುತ್ತೆ ಅಂತಂದ್ರೆ, ಒಬ್ಬ 3000 ಇದ್ದಂತಹ ಬ್ರಿಟಿಷರು ವ್ಯಾಪಾರಕ್ಕೋಸ್ಕರವಾಗಿ ಹಂತ ಹಂತವಾಗಿ ಭಾರತಕ್ಕೆ ಬಂದಾಗ ಆ ಬ್ರಿಟಿಷರಿಗೆ ಸಹಕಾರ ಯಾರು ಮಾಡಿದ್ರು? ಮೊಘಲರು. ಬಾಬರ್ ಭಾರತದ ಮೇಲೆ ದಂಡೆತ್ತಿ ಬಂದಾಗ ಭಾರತ ದೇಶದ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಮೊಘಲರ ಸೈನ್ಯದಲ್ಲಿದ್ದು ಕೆಲವೇ ಕೆಲವು ಜನ. ಇಡೀ ಮೊಘಲರು ಭಾರತ ದೇಶವನ್ನು ಆಕ್ರಮಣ ಮಾಡಿದ್ರು. ಇವತ್ತೇನು ಜ್ಞಾನವಾಪಿ ಮಸೀದಿ ಅಂತಾರೆ, ಅಯೋಧ್ಯೆ ಅಂತಾರೆ, ಮತ್ತೊಂದು ಹೇಳ್ತಾ ಇದಾರಲ್ಲ, ಇದಕ್ಕೆಲ್ಲದಕ್ಕೂ ಕಾರಣಕರ್ತರು ಮನೆ ಒಳಗಡೆ ಬಿಟ್ಕೊಂಡಿದ್ದು ಯಾರು? ಬ್ರಿಟಿಷರು ಇವತ್ತು ಏನು ಜಲಿಯಾಬಾಗ್ ಪ್ರಕರಣ ನಡೀತಲ್ಲ, ಲಕ್ಷಾಂತರ ಜನ ಭಾರತೀಯರನ್ನು ಕೊಂದು ಹಾಕಿದ್ರಲ್ಲ, ಲಕ್ಷಾಂತರ ಜನ ಜೀವವನ್ನ ತೆತ್ರಲ್ಲ ಸ್ವತಂತ್ರಕ್ಕೋಸ್ಕರವಾಗಿ. ಇಲ್ಲಿ ಸ್ವತಂತ್ರಕ್ಕೋಸ್ಕರ ಜೀವ ತೆವಿತಾ ಇದ್ರೆ, ಜೀವ ಕೊಡ್ತಾ ಇದ್ರೆ, ಇಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆನಲ್ಲಿ ಇದ್ದುಕೊಂಡು ಮೊಘಲರಿಗೆ ಮತ್ತು ಬ್ರಿಟಿಷರಿಗೆ ಸಹಕಾರ ಕೊಟ್ಟವರು ಯಾರು ಅಂತೇಳಿ ಒಂದು ನೋಟಿಸು ಹೇಳ್ತಾ ಇದೆ. ನಾಲ್ಕನೇ ಜಾರ್ಜ್ ಮತ್ತು ಮೇರಿಯವರ ಪಟ್ಟಾಭಿಷೇಕಕ್ಕೆ ಹಿಂದೂ ಧರ್ಮದ ಎಲ್ಲಾ ದೇವರುಗಳು, ಲಕ್ಷ್ಮೀನಾರಾಯಣನಿಂದ ಹಿಡಿದು, ಲಕ್ಷ್ಮಿಯಿಂದ ಹಿಡಿದು, ಗಣಪತಿಯಿಂದ ಹಿಡಿದು ಎಲ್ಲಾ ದೇವರುಗಳಿಗೆ ಹವನ ಹೋಮನ ಅರ್ಚನೆಗಳನ್ನೆಲ್ಲ ಮಾಡಿ ಆ ನೋಟಿಸಿನಲ್ಲಿ ಪ್ರಕಟ ಆಗಿರುವುದನ್ನ ನೋಡಿದರೆ, ಬ್ರಿಟಿಷರಿಗೆ ಯಾವ ರೀತಿ ಸಹಕಾರ ಕೊಡ್ತಿದ್ರು, ಅವರ ಅಭಿವೃದ್ಧಿಗೆ ಯಾವ ರೀತಿ ಸಹಕಾರ ಕೊಡ್ತಿದ್ರು ಅನ್ನೋ ನಗ್ನ ಸತ್ಯ ಇವತ್ತು ನಿಮ್ಮ ಮುಂದೆ ಇದೆ. ನೀವು ಮೂರ್ಖರು. ಅನಾದಿ ಕಾಲದಿಂದಲೂ ನಾಲ್ಕನೇ ಸ್ಥಾನದಲ್ಲಿ ಕುಳಿತಿರುವಂತಹ ಶೂದ್ರರು, ನೀವು ಮೂರ್ಖರು. ನೀವು ಆಳಿಸಿಕೊಳ್ಳುವುದಕ್ಕಷ್ಟೇ ಲಾಯಕ್ಕು. ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ, ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ, ಕೆಲವೇ ಕೆಲವು ಸ್ವಾರ್ಥಿಗಳ ಕೈಯಲ್ಲಿ ಸಿಕ್ಕು ಇಡೀ ಭಾರತ ದೇಶ ಇವತ್ತು ಮೊಘಲರಿಗೆ ಏನು ಸಲಾ ಮಾಡಿದ್ರು, ಬ್ರಿಟಿಷರಿಗೆ ಸಲಾ ಮಾಡಿದ್ರು, ಫ್ರೆಂಚರು, ಡಚ್ಚರು ಇವರೆಲ್ಲರೂ ಬಂದು ಭಾರತವನ್ನು ಆಕ್ರಮಣ ಮಾಡಿಕೊಂಡ್ರು, ಭಾರತೀಯರನ್ನ ಜೀತದಾಳುಗಳನ್ನಾಗಿ ದುಡಿಸಿಕೊಂಡರು. ಭಾರತದ ಸ್ವತಂತ್ರಕ್ಕೋಸ್ಕರವಾಗಿ ಅಹಿಂಸಾವಾದದಿಂದ ಹೋರಾಟ ಮಾಡಿದಂತ ಮಹಾತ್ಮ ಗಾಂಧೀಜಿಯವರನ್ನ ಇವತ್ತು ಇದೇ ಜನ ಹೇಳ್ತಾರೆ, ಮಹಾತ್ಮ ಗಾಂಧಿಯವರನ್ನ ಟೀಕೆ ಮಾಡ್ತಾರೆ, ಗೋಡ್ಸೆಯನ್ನ ವಿಜೃಂಭಿಸ್ತಾರೆ. ಇದು ನಮ್ಮ ದೇಶದ ದುರಂತ ಮತ್ತು ದೌರ್ಭಾಗ್ಯ. ಈ ನಗ್ನ ಸತ್ಯವನ್ನ ಪ್ರತಿಯೊಬ್ಬ ಭಾರತೀಯ ತಿಳ್ಕೊಳ್ಬೇಕಾಗತ್ತೆ. ಬ್ರಿಟಿಷರ ಕಾಲದಲ್ಲೂ ಇದೇ ನಡೀತಿತ್ತು, ಮೊಘಲರ ಕಾಲದಲ್ಲಿ ಇದೇ ನಡೀತಿತ್ತು, ಇವತ್ತಿಗೂ ಸಹ ಇದೇ ನಡೀತಾ ಇದೆ. ಬ್ರಿಟಿಷರ ಕಾಲದಲ್ಲೂ ಇವತ್ತಿನ ಕಾಲಘಟ್ಟದಲ್ಲೂ ಯಾವುದೇ ಬದಲಾವಣೆ ಇಲ್ಲ. ಅವತ್ತೂ ಸಹ ಓಲೈಕೆ ಮಾಡಿಕೊಂಡು ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇದ್ದಂಥವ್ರು ಯಾರು?
ಯಾವ ಶೂದ್ರನೂ ಇರ್ತಿರ್ಲಿಲ್ಲ. ಶೂದ್ರ ಯಾವತ್ತು ಬಟ್ಟೆ ಹಾಕ್ತಿರ್ಲಿಲ್ಲ, ಕೈ ಕಟ್ಟಿ ನಿಲ್ಬೇಕಾಗಿತ್ತು, ಚಪ್ಪಲಿ ಧರಿಸ್ತಿರ್ಲಿಲ್ಲ. ನಾವು ಓದಿದ್ದೀವಿ, ಇತಿಹಾಸ ನೋಡಿದ್ದೀವಿ, ಇತಿಹಾಸ ನೋಡಿದ್ದೀವಿ. ಅವತ್ತಿಗೂ ಅದೇ ರೀತಿ ಇತ್ತು, ಇವತ್ತಿಗೂ ಅದೇ ರೀತಿ ಇದೆ. ಇವತ್ತು ನಾವು ಅಖಂಡ ಭಾರತ ಅಂತ ಹೇಳ್ತೀವಿ, ಇವತ್ತು ಹಿಂದುತ್ವ ಅಂತ ಹೇಳ್ತೀವಿ, ಹಿಂದೂ ಧರ್ಮ ಅಂತ ಹೇಳ್ತೀವಿ, ಭಾರತ್ ಮಾತಾಕಿ ಜೈ ಅಂತೀವಿ, ದೇಶಭಕ್ತಿ ಅಂತೀವಿ. ನಿಜಕ್ಕೂ ಒಂದು ಸಾರಿ ನೀವು ಯೋಚನೆ ಮಾಡಿ ನೋಡಿ, ಒಂದು ಸಾರಿ ನಿಮಗೆ ನೀವೇ ಯೋಚನೆ ಮಾಡಿ ನೋಡಿ, ಈ ಒಂದು ನೋಟೀಸು ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಅಖಂಡ ಭಾರತವಾಗಿದ್ದಂತಹ ಭಾರತವನ್ನ ತುಂಡರಿಸ್ಬಿಟ್ರು, ತುಂಡರಿಸ್ಬಿಟ್ರು ಅಂತ ಇವತ್ತು ಏನು ಓಟಿಗೋಸ್ಕರವಾಗಿ ಹಿಂದೂ ಮುಸ್ಲಿಂ ಅಂತೇಳಿ ದೇಶದ ಪ್ರಧಾನಮಂತ್ರಿಯಾಗಿ ಇದ್ಕೊಂಡು ಎಲ್ಲವನ್ನು ಬಿಚ್ಚುತ್ತಾ ಇದ್ದೀರಲ್ಲ, ಬಿತ್ತುತ್ತಾ ಇದ್ದೀರಲ್ಲ. ಆ ಮೊಘಲರು ಭಾರತಕ್ಕೆ ಬರೋದಕ್ಕೆ ಕಾರಣ ಏನು? ಆ ಮೊಘಲರಿಗೆ ಸಹಕಾರ ಕೊಟ್ಟವರು ಯಾರು? ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಇವರಿಗೆಲ್ಲ ಸಹಕಾರ ಕೊಟ್ಟವರು ಯಾರು? ಅವರ ಮನೆಯ ಮುಂದೆ ಹೋಗಿ ಏನು ಜೀತದಾಳಗಳನ್ನಾಗಿ ಮಾಡಿದ್ದು ಇದೇ ಶೂದ್ರರನ್ನ. ಆದರೆ ಏನು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥವ್ರು ಯಾರು? ವಿಚಾರ ಮಾಡಬೇಕು, ಸತ್ಯವನ್ನ ಹೊರಗಡೆ ಹೇಳ್ಬೇಕು. ಯಾವ ಮಾಧ್ಯಮಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರೂ ಸಹ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಭಾರತೀಯರು, ಶೂದ್ರ ಜನಾಂಗದಲ್ಲಿರುವಂಥವರು ಇವತ್ತಿಗೂ ಸಹ ಕೆಳಮಟ್ಟದಲ್ಲಿ 4ನೇ ಸ್ಥಾನದಲ್ಲಿದ್ದೇವೆ. ಸತ್ಯವನ್ನ ಮಾತಾಡೋದಕ್ಕೆ ಧ್ವನಿ ಇಲ್ಲ. ಯಾಕಂದ್ರೆ ಧ್ವನಿ ಎತ್ತೋದಕ್ಕೆ ನಿಮ್ಮಲ್ಲಿ ಏನೂ ಉಳಿಸ್ಕೊಂಡಿಲ್ಲ ನೀವು. ಇಡೀ ಮಾಧ್ಯಮಗಳು ಯಾರ ಕೈಯಲ್ಲಿದೆ? ಯಾರ ಬ್ರಿಟಿಷ್ ಮತ್ತು ಮೊಘಲರ ಕಾಲದಲ್ಲಿ ಯಾರು ಆಡಳಿತ ವ್ಯವಸ್ಥೆಯನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರೋ ಅದೇ ಕಪಿಮುಷ್ಟಿ ಇವತ್ತಿಗೂ ಸಹ ಇದೆ. ಇವತ್ತಿಗೂ ಸಹ ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆಯಲ್ಲಿ, ಇವತ್ತು ಮಾಧ್ಯಮ ವ್ಯವಸ್ಥೆನಲ್ಲೂ ಅದೇ ಇದೆ. ನಿಮಗೆ ಯಾರು ಬೆಲೆ ಕೊಡ್ತಾರೆ? ಸ್ವತಂತ್ರವಾಗಿದ್ದೀರಾ ನೀವು? ಭಾರತೀಯರೇ, ನೀವು ಸ್ವತಂತ್ರವಾಗಿದ್ದೀರಾ? ಖಂಡಿತವಾಗ್ಲೂ ಸ್ವತಂತ್ರವಾಗಿಲ್ಲ. ಒಂದೊಂದು ಓಟುಗಳನ್ನ ಸಾವಿರಾರು ರೂಪಾಯಿಗಳಿಗೆ ಮಾರಿಕೊಳ್ಳುತ್ತಿರುವಂಥವರು ಖರೀದಿ ಮಾಡ್ತಾ ಇರುವಂತಹ ಪರಿಸ್ಥಿತಿನಲ್ಲಿ ನೀವು ಸ್ವತಂತ್ರವಾಗಿದ್ದೀರಾ? ನೀವು ಯಾವತ್ತು ಕೆಳಮಟ್ಟದಲ್ಲೇ ಇರಬೇಕು, 4ನೇ ಸ್ಥಾನದಲ್ಲೇ ಇರಬೇಕು. ನಿಜಕ್ಕೂ ಈ ನೋಟಿಸ್ ಅನ್ನ ನೋಡಿದಾಗ ನಿಜಕ್ಕೂ ಕೆಲವೊಂದು ಸತ್ಯಾಂಶಗಳು, ಯಾವ ಹಿಂದೂ ಧರ್ಮದ ದೇವರುಗಳ ಹೆಸರುಗಳಲ್ಲಿ ಪೂಜೆ ಮಾಡಿ ಬ್ರಿಟಿಷರ 4ನೇ ಜಾರ್ಜ್ ಮತ್ತು ಮೇರಿಯವರಿಗೆ ಶುಭ ಹಾರೈಸಿ ಅವರಿಗೆ ಶ್ರೇಯೋಭಿಲಾಗಿಗಳಾಗಿ ಅವರ ಶ್ರೇಯಸ್ಸನ್ನು ಬಯಸುವಂತಹ ಪೂಜೆಗಳನ್ನ ಮಾಡಿದ್ರು. ಒಂದು ಚರ್ಚಲ್ ಮಾಡಿದ್ರೆ, ಒಂದು ಕ್ರೈಸ್ತ ಧರ್ಮದವ್ರು ಮಾಡಿದ್ರೆ ಹೌದೆನ್ನಬಹುದಿತ್ತು. ಇಲ್ಲಿ ಮಾಡಿದ್ಯಾರು? ಕೆಳಗಡೆ ಸಹಿ ಹಾಕಿದವ್ರು ಯಾರು? ಕೊನೆ ಪಕ್ಷ ಅವತ್ತಿನ ದಿವಸ ನಮ್ಮ ಭಾರತ ದೇಶ ಬ್ರಿಟಿಷರ ಕೈನಲ್ಲಿದೆ, 1911ರಲ್ಲಿ ಅದನ್ನು ಮುಕ್ತಗೊಳಿಸ್ಬೇಕು, ನಾವು ವಿರೋಧಗೊಳಿಸ್ಬೇಕು ಅಂತೇಳಿ ಅವತ್ತು ಸ್ವತಂತ್ರ ಹೋರಾಟ ನಡೀತಾ ಇತ್ತಲ್ಲ.
ಯಾಕೆ ಇವರಿಗೆಲ್ಲ ಬರಲೇ ಇಲ್ಲ ಅಂದ್ರೆ, ಅವತ್ತಿಗೂ ಸಹ ಈ ಭಾರತೀಯರನ್ನ, ಈ 30 ಕೋಟಿ ಜನಸಂಖ್ಯೆ ಇರುವಂತಹ ಶೂದ್ರರನ್ನು ತುಳಿಬೇಕು ಅಂತ ತಾನೇ ಇವತ್ತಿಗೂ ತಾನೇ ಅದು ನಡೀತಾ ಇದೆ. ನಿಜಕ್ಕೂ ಬೇಸರದ ಸಂಗತಿ ಸ್ನೇಹಿತರೆ. ಇದು ವಿಡಿಯೋ ಅಲ್ಲ, ಇದು ವಿಡಿಯೋ ಅಲ್ಲ, ನಗ್ನ ಸತ್ಯ. ಮುಚ್ಚಿ ಹೋಗುತ್ತಿರುವಂತಹ ಸತ್ಯಾಂಶಗಳನ್ನ ಹೊರಗಡೆ ತರುವಂತಹ ಈ ಒಂದು ನೋಟಿಸು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.